ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವರ್ಷದ ಕೊನೆಯ ರಾಹುಗ್ರಸ್ತ ಚಂದ್ರಗ್ರಹಣವು ಇದೇ ಸಪ್ಟಂಬರ್ ಏಳನೇ ತಾರೀಕು ರಾತ್ರಿ ಒಂಬತ್ತು ಗಂಟೆಗೆ ಕುಂಭರಾಶಿ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಪ್ರಾರಂಭ ಆಗಿ ಅವತ್ತಿನ ದಿನ ರಾತ್ರಿ ಎರಡು ಗಂಟೆಗೆ ಚಂದ್ರಗ್ರಹಣವು ಸಮಾಪ್ತಿ ಆಗ್ತದೆ. ಚಂದ್ರಗ್ರಹಣದಿಂದ ಯಾವ ರಾಶಿಯವರಿಗೆ ಶುಭವಾಗ್ತದೆ, ಯಾವ ರಾಶಿಯವರಿಗೆ ಅಶುಭವಾಗುತ್ತೆ ಮತ್ತು ಚಂದ್ರಗ್ರಹಣದ ಸಮಯದಲ್ಲಿ ಗರ್ಭಿಣಿಯರು ಮತ್ತು ಚಿಕ್ಕ ಮಕ್ಕಳು ಮತ್ತು ವೃದ್ಧರು ಯಾವ್ಯಾವ ಒಂದು ಸೂಚನೆಗಳನ್ನು ನಾವು ಕಾಯ್ಕೊಳ್ಬೇಕು, ಈ ಒಂದು ತಪ್ಪನ್ನು ನೀವೇನಾದರೂ ಕೂಡ ಗ್ರಹಣದ ದಿವಸ ಏನಾದರೂ ಮಾಡಿದರೆ ವರ್ಷ ಪೂರ್ತಿ ನೋವನ್ನು ಅನುಭವಿಸಬೇಕಾಗ್ತದೆ. ನಿಮಗೆ ಹುಟ್ಟುವಂತಹ ಮಗು ಕೂಡ ತೊಂದರೆ ಆಗ್ತದೆ. ಗ್ರಹಣದ ನಿಯಮಗಳನ್ನು ನೀವೇನಾದರೂ ಪಾಲನೆ ಮಾಡದೆ ಹೋದರೆ ಸಾಕಷ್ಟು ತೊಂದರೆಗೆ ಈಡಾಗುವಂತಹ ಪರಿಸ್ಥಿತಿ ಆಗ್ತಾ ಇರುತ್ತೆ. ಹಾಗಾದರೆ ಆ ನಿಯಮಗಳು ಯಾವುದು? ಆ ನಿಯಮಗಳನ್ನು ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾರಾದರೂ ನಮ್ಮ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಯಾರೇ ವಿಡಿಯೋ ನೋಡಿದರೂ ಕೂಡ ಓಂ ಚಂದ್ರದೇವಾಯ ನಮಃ ಎನ್ನುವಂತಹ ಮಂತ್ರವನ್ನು ನೀವು ಕಮೆಂಟಾಗಿ ಮಾಡಿದರೆ ಚಂದ್ರಗ್ರಹಣದಿಂದ ಆಗುವಂತಹ ಸಂಪೂರ್ಣ ಬಾಧೆಯು ಕೂಡ ದೂರ ಹೋಗ್ತದೆ. ಚಂದ್ರಗ್ರಹಣದಿಂದ ತಮಗೆ ಅಭಿವೃದ್ಧಿ ಕೂಡ ಆಗ್ತದೆ. ವಿಶೇಷವಾಗಿ ಚಂದ್ರಗ್ರಹಣದಿಂದ ದ್ವಾದಶ ರಾಶಿಗಳಲ್ಲಿ ಮುಖ್ಯವಾಗಿ ನಾಲ್ಕು ರಾಶಿಯವರಿಗೆ ಅಭಿವೃದ್ಧಿ ಫಲವನ್ನು ಕೊಡುವಂತಹ ಪರಿಸ್ಥಿತಿ ಇರುತ್ತೆ. ಚಂದ್ರಗ್ರಹಣದಿಂದ ಶುಭವನ್ನು ತರುವಂತಹ ನಾಲ್ಕು ರಾಶಿಗಳು ಯಾವುವು? ನಾಲ್ಕು ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಯಾಕೆಂದರೆ ಚಂದ್ರಗ್ರಹವು ತನ್ನ ಸ್ಥಾನದಿಂದ ಮೂರನೇ ಸ್ಥಾನಕ್ಕೆ ಅಭಿವೃದ್ಧಿಯನ್ನು ಕೊಡುವಂತಹ ಪರಿಸ್ಥಿತಿ ಇರುತ್ತೆ. ಯಾವ್ಯಾವ ರೀತಿ? ಮೂರನೇ ಸ್ಥಾನ ಅಂತೇಳಿದ್ರೆ ಕುಂಭರಾಶಿಯಲ್ಲಿ ಚಂದ್ರಗ್ರಹಣ ಏರ್ಪಡ್ತಾ ಇದೆ. ಕುಂಭ, ಮೀನ, ಮೇಷ ಮೂರನೇ ಮನೆ. ಮೂರನೇ ಮನೆಯಲ್ಲಿ ಚಂದ್ರಗ್ರಹಣ ದುರ್ದೃಷ್ಟಿ ಪ್ರಭಾವದಿಂದಾಗಿ ಭೂಮಿ ಯೋಗ ಬರ್ತದೆ. ಅಂದರೆ ಭೂಮಿಯನ್ನು ಖರೀದಿ ಮಾಡುವಂತಹ ಅವಕಾಶ ಇರುತ್ತೆ. ಜೊತೆಗೆ ಹಣಕಾಸಿನಲ್ಲಿ ಅಭಿವೃದ್ಧಿ ಆಗ್ತದೆ. ಯಾರಿಗೋ ಸುಮಾರು ದಿವಸದಿಂದ ದುಡ್ಡನ್ನು ಕೊಟ್ಟಿದ್ವಿ, ಅದು ತಿರ್ಗಾ ಬರ್ತಾ ಇಲ್ಲ ಅಂತೇಳಿದ್ರೆ ಆ ದುಡ್ಡು ಬರುತ್ತೆ. ನಿಮ್ಮ ಅಧಿಕಾರ ಸಂಪೂರ್ಣವಾಗಿ ಸೊಸೈಟಿಯಲ್ಲೇ ನಡೀತದೆ. ಅಂದರೆ ಆರು ತಿಂಗಳುಗಳ ಕಾಲ ಬಲವಾಗಿರುವಂತಹ ಜೀವನವನ್ನು ನೀವು ಈ ಚಂದ್ರಗ್ರಹಣದ ನಂತರದಲ್ಲಿ ಹೊಂದ್ತಾ ಇರ್ತೀರಿ. ಆದರೆ ಚಂದ್ರಗ್ರಹಣ ಪ್ರಭಾವದಿಂದ ನಿಮಗೆ ಅಭಿವೃದ್ಧಿ ಆಗ್ತದೆ. ಬಟ್ ಆದರೆ ಚಂದ್ರದೇವನ ಆರಾಧನೆ ಗ್ರಹಣದ ದಿವಸ ತುಂಬ ಉಪಯುಕ್ತ ಆಗ್ತಾ ಇರ್ತದೆ. ಇನ್ನು ಚಂದ್ರಗ್ರಹಣದಿಂದ ಶುಭವನ್ನು ತರುವಂತಹ ಎರಡನೇ ರಾಶಿ ಧನುಷ್ಯ ರಾಶಿ. ಧನುಷ್ಯ ರಾಶಿಯವರಿಗೆ ಪೂರ್ತಿಯಾಗಿರುವಂತಹ ಬಲ ಬರ್ತಾ ಇದೆ. ಇಲ್ಲಿವರೆಗೂ ಕೂಡ ರಾಹುಗ್ರಹದಿಂದ ಸಾಕಷ್ಟು ನೋವುಗಳನ್ನು ಅನುಭವಿಸಿದಿರಿ. ಅಧಿಕಾರದಲ್ಲಿದ್ದಂಥವರು ಅನಾಧಿಕಾರವನ್ನು ಪಡೆಯುವಂತಹ ಪರಿಸ್ಥಿತಿ ಆಗ್ತಾ ಇದೆ. ಸಾಕಷ್ಟು ಜನರುಗಳಿಂದ ಅವಮಾನಗಳನ್ನು ಪಡೆದಿದ್ದೀರಿ. ಏನಾದರೂ ಒಂದು ಕೆಲಸವನ್ನು ಮಾಡಬೇಕು ಹೋದರೆ ಸಂಪೂರ್ಣವಾಗಿರುವಂತಹ ವಿರೋಧವನ್ನು ಇಲ್ಲಿವರೆಗೂ ಕೂಡ ತಾವು ಅಭಿವ್ಯಕ್ತಪಡಿಸ್ತಾ ಬಂದಿದ್ದೀರಿ. ಬಟ್ ಆದರೆ ಈ ಚಂದ್ರಗ್ರಹಣದ ಪ್ರಭಾವದಿಂದ ಚಂದ್ರನ ಒಂದು ಶುಭ ದೃಷ್ಟಿಯಿಂದ ತಮಗೆ ಸಂಪೂರ್ಣವಾದಂತಹ ಯೋಗ ಬರ್ತಾ ಇದೆ. ರಾಜಕೀಯದಲ್ಲಿ ತಮಗೆ ಸ್ಥಾನಮಾನ ಸಿಗ್ತದೆ.
ಕೆಲಸದಲ್ಲಿ ಬಡ್ತಿ ಸಿಗ್ತದೆ. ಹಣಕಾಸಿನಲ್ಲಿ ಸಾಲ ಏನಾದರೂ ಮಾಡಿಕೊಂಡಿದ್ರೆ ಅಂದರೆ ಆ ಸಾಲವನ್ನು ತೀರಿಸೋದಕ್ಕೆ ಸಂಪೂರ್ಣವಾಗಿರುವಂತಹ ಶುದ್ಧವಾಗಿರುವಂತಹ ಮಾರ್ಗ ಈ ಚಂದ್ರಗ್ರಹಣದ ನಂತರದಲ್ಲಿ ಧನುಷ್ಯ ರಾಶಿಯವರಿಗೆ ಸಿಗ್ತಾ ಇದೆ. ಸೊ ಹಾಗಾಗಿ ಧನುಷ್ಯ ರಾಶಿಯವರಿಗೆ ಸಂಪೂರ್ಣವಾಗಿ ಶುಭವಾಗ್ತಾ ಇರೋದ್ರಿಂದ ಯಾವುದೇ ಒಂದು ಕೆಲಸವನ್ನು ನೀವು ದಿಟ್ಟತನದಿಂದ ಮಾಡಿರಿ, ಹಿಂದೆ ನೋಡದೇ ಇರುವಂತಹ ರೀತಿಯಲ್ಲಿ ತಾವು ಬೆಳವಣಿಗೆಯನ್ನು ಸುಮಾರು ಆರರಿಂದ ಎಂಟು ತಿಂಗಳ ಕಾಲ ಅನುಭವಿಸ್ತಾ ಇರ್ತೀರಿ. ಶುಭ ದಿನಗಳನ್ನು ಅನುಭವಿಸುವಂತಹ ಮೂರನೇ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಇಲ್ಲಿಯವರೆಗೂ ಕೂಡ ಅಷ್ಟಮ ಶನಿ ಅನ್ನುವಂಥದ್ದು ತುಂಬ ಕಿರಿಕಿರಿಯನ್ನು ಕೊಟ್ಟಿದ್ದಾನೆ. ಅಷ್ಟಮ ಶನಿಯಿಂದಾಗಿ ತಾವು ಸಾಲವನ್ನು ಮಾಡಿಕೊಂಡಿದ್ದೀರಿ, ಸ್ತ್ರೀಯಿಂದ ಕೆಲವೊಂದಿಷ್ಟು ಮಾತುಗಳನ್ನು ಅನಿಸ್ಕೊಂಡಿದ್ರಿ, ಅಂದರೆ ಸ್ತ್ರೀ ದೋಷವನ್ನು ಕೂಡ ಹೊಂದಿರುವಂತಹ ಪರಿಸ್ಥಿತಿ ಇಲ್ಲಿವರೆಗೂ ಕಂಡಿದ್ರಿ. ಆದರೆ ಅಷ್ಟಮ ಶನಿ ನಡೀತಾ ನಡೀತಾನೆ ಚಂದ್ರಗ್ರಹ ಒಂದು ಬಲ ಬರ್ತಾ ಇರೋದ್ರಿಂದ ಅಂತಹ ಸಮಸ್ಯೆಗಳು ಎಲ್ಲವೂ ಕೂಡ ಕಡಿಮೆಯಾಗಿ ತಮ್ಮ ಜೀವನದಲ್ಲಿ ಹಣಕಾಸಿನಲ್ಲಿ ಅಭಿವೃದ್ಧಿ ಹೊಂದ್ತೀರಿ. ಯಾವುದಾದ್ರೂ ವಾಹನಗಳನ್ನು ಖರೀದಿ ಮಾಡುವಂಥದ್ದಿದ್ರೆ ಅಥವಾ ಯಾವುದೋ ವಾಹನಗಳಲ್ಲಿ ತಾವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಖಂಡಿತವಾಗಿ ಕೂಡ ಈ ಚಂದ್ರಗ್ರಹಣದ ನಂತರದಲ್ಲಿ ವಾಹನಾದಿಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಕೆಲಸಗಳನ್ನು ಮಾಡೋದ್ರಿಂದ ತಮ್ಮ ಜೀವನದಲ್ಲಿ ಬದಲಾವಣೆಯನ್ನು ನೀವು ಕಾಣ್ತೀರಿ. ಜೊತೆಗೆ ಎಲೆಕ್ಟ್ರಿಕ್ ಸಂಬಂಧಪಟ್ಟಂತಹ ಏನಾದರೂ ವ್ಯವಹಾರಗಳಿದ್ರೆ ಅಥವಾ ಎಲೆಕ್ಟ್ರಿಕ್ ಕಾಂಟ್ರಾಕ್ಟರ್ ಏನಾದರೂ ಇದ್ರಿ ಅಂತೇಳಂದರೆ ಆ ಕಾಂಟ್ರಾಕ್ಟ್ ಕೆಲಸವನ್ನು ನೀವು ತಮ್ಮದಾಗಿಸಿಕೊಂಡು ನೀವೇನಾದರೂ ಈ ಆರು ತಿಂಗಳು ಅಥವಾ ಏಳು ತಿಂಗಳುಗಳ ಕಾಲ ಕನ್ಯಾ ರಾಶಿಯವರು ಆ ಕೆಲಸವನ್ನು ನೀವೇನಾದರೂ ಪಡೆದುಕೊಂಡ್ರೆ ಅಂದರೆ ಅದರಲ್ಲಿ ಸಂಪೂರ್ಣವಾದಂತಹ ಲಾಭವನ್ನು ಕೂಡ ಹೊಂತೀರಿ, ಆ ಕೆಲಸವನ್ನು ಕೂಡ ಸಿದ್ಧಿಪಡಿಸ್ಕೊಳ್ತಾ ಇರ್ತೀರಿ. ಇನ್ನು ಚಂದ್ರಗ್ರಹಣದಿಂದ ಶುಭವನ್ನುವಂತಹ ಶುಭ ತರುವಂತಹ ನಾಲ್ಕನೇ ರಾಶಿ ಬಂದ್ಬಿಟ್ಟು ವೃಷಭ ರಾಶಿ. ವೃಷಭ ರಾಶಿನೇ ನಾನು ಏನಕ್ಕೆ ಕೊನೆಗೆ ಹೇಳ್ತಾ ಇದ್ದೇನೆಂದರೆ ಚಂದ್ರಗ್ರಹಣದಿಂದ ನೂರಕ್ಕೆ ನೂರರಷ್ಟು ಲಾಭವನ್ನು ಪಡೆಯುವಂತಹ ರಾಶಿ ಯಾವುದು ಅಂತೇಳಿದ್ರೆ ವೃಷಭ ರಾಶಿ. ಯಾವ್ಯಾವ ರೀತಿಯಲ್ಲಿ? ಒಂದು ಆರ್ಥಿಕತೆಯಲ್ಲಿ ಧನಾಗಮನ ಆಗ್ತದೆ, ಆಶ್ಚರ್ಯಕರವಾಗಿ ಗುಪ್ತಧನ ಕೂಡ ಬರ್ಬೋದು, ಆಶ್ಚರ್ಯಕರವಾಗಿ ತಮ್ಮ ಹಿರಿಯರ ಆಸ್ತಿ ಬರ್ಬೋದು, ಹಣಕಾಸಿನಲ್ಲಿ ಬರ್ಬೋದು, ನೀವು ಎಕ್ಸ್ಪೆಕ್ಟೇ ಮಾಡಿರೋದಿಲ್ಲ ಆ ಒಂದು ರೀತಿಯಲ್ಲಿ ಹಣ ಬರ್ತದೆ. ನಿಮಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಧನದ ಹರಿವು ಕೂಡ ಬರ್ತದೆ. ಜೊತೆಗೆ ತಾವೇನಾದರೂ ಕೂಡ ಸರ್ಕಾರಿ ಕೆಲಸಕ್ಕೋಸ್ಕರ ಯೋಚನೆ ಮಾಡ್ತಾ ಇದ್ರಿ, ಇಲ್ಲಿವರೆಗೂ ಸರ್ಕಾರಿ ಕೆಲಸಕ್ಕೋಸ್ಕರ ಸಾಕಷ್ಟು ಪರದಾಡಿದ್ದೀವಿ, ನಮಗೆಲ್ಲೂ ಅಪಾಯಿಂಟ್ಮೆಂಟ್ ಆಗಿಲ್ಲ, ಈಗ ಹೊಸದಾಗಿ ಏನೋ ಒಂದು ಸರ್ಕಾರಿ ಕೆಲಸದ ಒಂದು ಕಾಲ್ಫಾರ್ಮ್ ಆಗಿದೆ, ಅದಕ್ಕೆ ಪ್ರಯತ್ನ ಮಾಡಿದ್ರೆ ಆಗುತ್ತಾ? ನೂರಕ್ಕೆ ನೂರಷ್ಟು ಆಗುತ್ತೆ. ಸರ್ಕಾರಿ ಕೆಲಸ ಯೋಗ ಕೂಡ ಇದೆ. ಅಷ್ಟೇ ಅಲ್ಲ, ಸರ್ಕಾರಿ ಕೆಲಸದಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೂ ಕೂಡ ಬಢತಿ ಆಗುವಂತಹ, ಅಂದರೆ ಪ್ರಮೋಷನ್ ಸಿಗುವಂತಹ ಪರಿಸ್ಥಿತಿ ಕೂಡ ಈ ಚಂದ್ರಗ್ರಹಣದ ನಂತರದಲ್ಲಿ ಇರ್ತಾ ಇರುತ್ತೆ. ಕೇವಲ ಸರ್ಕಾರಿ ಕ್ಷೇತ್ರದವ್ರಿಗೆ ಅಷ್ಟೇ ಅಲ್ಲದೆ ಪ್ರೈವೇಟಲ್ಲಿ ಕೂಡ ತಮ್ಮ ಕೆಲಸಗಳಲ್ಲಿ ಅಭಿವೃದ್ಧಿ ಆಗ್ತದೆ, ಪ್ರಮೋಷನ್ ಸಿಗ್ತದೆ, ಸ್ಯಾಲ್ರಿ ಹೆಚ್ಚಾಗ್ತದೆ, ಮಾಡುವಂತಹ ಕೆಲಸಗಳಲ್ಲಿ ತಮಗೆ ಒಂದು ಅಪ್ರಿಷಿಯೇಷನ್ ಕೂಡ ಸಿಗುವಂತಹ ಪರಿಸ್ಥಿತಿ ಆಗ್ತಾ ಇರುತ್ತೆ. ಮೇಲಾಧಿಕಾರಿಗಳ ಗೌರವಕ್ಕೂ ಕೂಡ ತಾವು ಮನ್ನಣೆಯನ್ನು ಹೊಂದುವಂತಹ ಪರಿಸ್ಥಿತಿ ಈ ಒಂದು ಆರು ತಿಂಗಳುಗಳ ಕಾಲ ಚಂದ್ರಗ್ರಹಣದಿಂದ ಆಗ್ತಾ ಇರುತ್ತೆ. ಅಷ್ಟೇ ಅಲ್ಲ, ಕೇವಲ ಸರ್ಕಾರಿ ಕೆಲಸ ಮತ್ತು ಖಾಸಗಿಯವ್ರಿಗಷ್ಟೇ ಅಲ್ಲ, ಬಿಸ್ನೆಸ್ ಮನ್ಗಳಿಗೂ ಕೂಡ ಪಾಸಿಟಿವ್ ಅನ್ನುವಂಥದ್ದು ಚಂದ್ರಗ್ರಹಣದ ನಂತರದಲ್ಲಿ ಆಗ್ತಾ ಇರುತ್ತೆ. ತಮ್ಮ ಬಿಸ್ನೆಸ್ ಅನ್ನುವಂಥದ್ದು ವಿಶಾಲವಾಗಿ ಬೆಳೀತಾ ಹೋಗ್ತದೆ. ಬಿಸ್ನೆಸ್ಸಲ್ಲಿ ಸಾಕಷ್ಟು ಲಾಭವನ್ನು ಹೊಂತೀರಿ. ತಮಗೆ ಸಾಧ್ಯವಾದರೆ ಈ ಒಂದು ಆರು ತಿಂಗಳುಗಳ ಕಾಲ ಮಾಂಸವನ್ನು ತ್ಯಜಿಸಿದರೆ, ಸೋಮವಾರ ಮತ್ತು ಶನಿವಾರ ದಿನ ಈ ಎರಡು ದಿನಗಳ ಕಾಲ ಮಾಂಸವನ್ನು ತ್ಯಜಿಸಿದರೆ ತುಂಬ ಅಭಿವೃದ್ಧಿ ಆಗ್ತಾ ಇರುತ್ತೆ. ಇದು ಶುಭವನ್ನು ತರುವಂತಹ ನಾಲ್ಕು ರಾಶಿಗಳಾದರೆ, ಇನ್ನು ಚಂದ್ರಗ್ರಹಣದ ಸಮಯದಲ್ಲಿ ವಿಶೇಷವಾಗಿ ಗರ್ಭಿಣಿ ಸ್ತ್ರೀಯರು ರವಿವಾರ ದಿವಸ ಚಂದ್ರಗ್ರಹಣ ಒಂಬತ್ತು ಗಂಟೆಗೆ ಪ್ರಾರಂಭ ಆಗ್ತದೆ. ಬಟ್ ಅದರ ಪ್ರಭಾವ ರವಿವಾರ ದಿವಸ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರಾರಂಭ ಆಗ್ತಾ ಇರೋದ್ರಿಂದ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆವರೆಗೂ ಕೂಡ ಹಲ್ಲಲ್ಲಿ ಕಡ್ಡಿ ಹಾಕುವಂಥದ್ದಾಗಲಿ, ಅಥವಾ ಕಿವಿಯಲ್ಲಿ ಕಡ್ಡಿ ಹಾಕುವಂಥದ್ದಾಗಲಿ, ಅಥವಾ ಬಟ್ಟೆಗಳನ್ನಾಗಲಿ, ಅಥವಾ ಯಾವುದೇ ವಸ್ತುಗಳನ್ನು ಕತ್ತರಿಯಿಂದ ಕಟ್ ಮಾಡುವಂಥದ್ದಾಗಲಿ, ಅಥವಾ ಯಾವುದೋ ಒಂದು ಬಟ್ಟೆಗೆ ಹೊಲಿಗೆಯನ್ನು ಹಾಕುವಂಥದ್ದಾಗಲಿ, ಜೊತೆಗೆ ಅಪಶಬ್ದಗಳನ್ನು ಕೂಡ ಮಾತಾಡೋದನ್ನು, ಈ ಎಲ್ಲ ನಿಯಮಗಳನ್ನು ಕೂಡ ತಾವು ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದನೇ ಪಾಲನೆ ಮಾಡಬೇಕು. ಆದರೆ ಸಂಪೂರ್ಣವಾಗಿ ಚಂದ್ರಗ್ರಹಣ ಪ್ರಾರಂಭವಾದ ನಂತರದಲ್ಲಿ ರಾತ್ರಿ ಒಂಬತ್ತು ಗಂಟೆಗೆ ಏನು ಚಂದ್ರಗ್ರಹಣ ಪ್ರಾರಂಭವಾಗ್ತದಲ್ಲ, ಆ ಸಮಯದಿಂದ ಊಟವನ್ನು ತ್ಯಜಿಸಬೇಕು. ಅದಕ್ಕೂ ಮುಂಚೆನೇ ಊಟವನ್ನು ಮಾಡಿಬಿಡಬೇಕು. ಒಂಬತ್ತು ಗಂಟೆಯ ನಂತರ ಊಟ ಮಾಡದೆ ತಾವು ನಿದ್ರೆಗೆ ಹೋದರೂ ಕೂಡ ಪರವಾಗಿಲ್ಲ. ನಿದ್ರೆಗೆ ಹೋದಂತಹ ಸಮಯದಲ್ಲಿ ತಾವು ಮಲಗಿದಂತಹ ಪ್ಲೇಸಲ್ಲಿ ಒಂದು ಸ್ವಲ್ಪ ಗರಿಕೆಯನ್ನು ಎಡಭಾಗದಲ್ಲಿ ಇಟ್ಕೊಂಡು ಮಲ್ಕೊಂಡ್ರೆ ಈ ಚಂದ್ರಗ್ರಹಣದಿಂದ ಆಗುವಂತಹ ಯಾವುದೇ ರೀತಿಯ ಅಶುಭ ದೋಷಗಳೇನಿದೆಯಲ್ಲ ಅದು ದೂರ ಹೋಗ್ತದೆ. ಮರುದಿನ ಬೆಳಿಗ್ಗೆ ಗರ್ಭಿಣಿ ಸ್ತ್ರೀಯರು ತಪ್ಪದೇನೆ ಹತ್ತಿರದಲ್ಲೆಲ್ಲಾದರೂ ಹಸು ಇತ್ತು ಅಂತೇಳಿದ್ರೆ ಹಸುಗೆ ಸ್ವಲ್ಪ ಗರಿಕೆಯನ್ನು, ಒಂದೆರಡು ಬಾಳೆಹಣ್ಣನ್ನು, ಸ್ವಲ್ಪ ಬೆಲ್ಲವನ್ನು ತಮ್ಮ ಕೈಯಾರೆ ಏನಾದರೂ ತಿನ್ನಿಸಿದರೆ, ತಮಗೂ ಗೊತ್ತೋ ಗೊತ್ತಿಲ್ಲದೇ ಏನಾದರೂ ಕೆಲವೊಂದಿಷ್ಟು ತಪ್ಪುಗಳಾಗಿದ್ದರೆ ಆ ತಪ್ಪುಗಳು ಕೂಡ ದೂರ ಹೋಗುವಂತಹ ಪರಿಸ್ಥಿತಿ ಈ ಚಂದ್ರಗ್ರಹಣ ಪ್ರಭಾವದಿಂದ ಆಗ್ತಾ ಇರುತ್ತೆ. ಇದು ಚಂದ್ರಗ್ರಹಣಕ್ಕೆ ಸಂಬಂಧಪಟ್ಟಂತಹ ಶುಭ ರಾಶಿಗಳ ಒಂದು ಮಾಹಿತಿ ಮತ್ತು ಗರ್ಭಿಣಿ ಸ್ತ್ರೀಯರು ಅನುಸರಿಸಬೇಕಾಗಿರುವಂತಹ ನಿಯಮಗಳ ಬಗ್ಗೆ ಸಂಪೂರ್ಣವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.